ಅಥವಾ ಆದರ್ಶ ವ್ಯಕ್ತಿಗಳು ಅನಿಸಿಕೊಂಡಾಗ ನಾವು ಎಷ್ಟು ಚಿಕ್ಕ ಚಿಕ್ಕ ವಿಚಾರಗಳಲ್ಲೂ ಎಷ್ಟು ನಿಯತ್ತಾಗಿರಬೇಕು ಅನ್ನೋದಕ್ಕೊಂದು ಕತೆ ಹೇಳ್ತಾರೆ. ಹೀಗೆ ಒಮ್ಮೆ ಈ ಚಾಣಕ್ಯನ ಜೊತೆ ಏನೋ ರಾಜಕಾರಣದ ವಿಚಾರ ಮಾತಾಡಲಿಕ್ಕೆ ಆವತ್ತಿನ ಕಾಲಕ್ಕೆ ಚೀನಾದ ಪ್ರಧಾನಮಂತ್ರಿ ಚಾಣಕ್ಯನನ್ನು ಹುಡುಕೊಂಡು ಬರ್ತಾನೆ. ಚಾಣಕ್ಯನನ್ನು ಭೇಟಿಯಾಗಿ ಸ್ವಲ್ಪ ರಾಜಕಾರಣದ ಬಗ್ಗೆ ಮಾತಾಡಬೇಕು ಅನ್ನೋ ಕಾರಣಕ್ಕೆ ಚೀನಾದ ಪ್ರಧಾನಿ ಚಾಣಕ್ಯನನ್ನು ಹುಡುಕೊಂಡು ಬರ್ತಾನೆ. ಆ ಚಾಣಕ್ಯ ಮಂತ್ರಿ, ಆ ಚಾಣಕ್ಯ ರಾಜ ಅಲ್ಲ, ಮಂತ್ರಿ, ಅಮಾತ್ಯ ಅಂತ ಕರೀತಾರೆ. ಆ ಚಾಣಕ್ಯನನ್ನು ಭೇಟಿಯಾಗೋಕ್ಕಿಂತ ಮುಂಚೆ ರಾಜನಾದಂತಹ ಚಂದ್ರಗುಪ್ತನನ್ನು ಈ ಚೀನಾದ ಪ್ರಧಾನಿ ಅರಮನೆಯಲ್ಲಿ ಭೇಟಿ ಮಾಡಿ ಒಂದಷ್ಟು ಮಾತುಕತೆ ಮಾಡಿಕೊಂಡು ಆಮೇಲೆ ಚಾಣಕ್ಯನನ್ನು ಭೇಟಿ ಮಾಡಲಿಕ್ಕೆ, ಇವತ್ತು ರಾಜಕೀಯ ಪಕ್ಷದವರು ಹೈಕಮಾಂಡನ್ನು ಭೇಟಿ ಮಾಡಲಿಕ್ಕೆ ದೆಹಲಿಗೆ ಹೋಗಲಿಕ್ಕೆ ಟೈಮ್ ತಗೊಳ್ತಾರಲ್ಲ, ಹಂಗೆ ಚೀನಾದ ಪ್ರಧಾನಿ ರಾಜನನ್ನು ಭೇಟಿ ಮಾಡಿ ಆದಮೇಲೆ ಚಾಣಕ್ಯನನ್ನು ಭೇಟಿ ಮಾಡಲಿಕ್ಕೆ ಒಂದು ಸಮಯ ನಿಗದಿ ಮಾಡಿಕೊಂಡ್ರು. ರಾತ್ರಿ 8 ಗಂಟೆಗೆ ಚಾಣಕ್ಯನ ಆಶ್ರಮಕ್ಕೆ ಹೋಗಬೇಕು, ಅವ್ರ ಹತ್ರ ಮಾತಾಡಬೇಕು ಅಂತ ಟೈಮ್ ಫಿಕ್ಸ್ ಆಯಿತು, ಸಮಯ ನಿಗದಿ ಆಯಿತು. ಸೊ ಆ ಸಮಯಕ್ಕೆ ಆ ಚೀನಾದ ಪ್ರಧಾನಿ ಆ ಚಾಣಕ್ಯನ ಆಶ್ರಮಕ್ಕೆ ಹೋಗ್ತಾನೆ. ಅಲ್ಲಿ ಹೋಗಿ ನೋಡ್ತಾನೆ, ಅಂದರೆ ಈ ಚೀನಾದ ಪ್ರಧಾನಿ ಅಂದುಕೊಂಡಿದ್ದ ಆ ರಾಜನ ಆಪ್ತ ಮಂತ್ರಿ ಅಥವಾ ರಾಜನಿಗೆ ಬಹಳ ಬೇಕಾದಂತಹ ಅಥವಾ ರಾಜನನ್ನೇ ನಿರ್ಮಿಸಿದ, ರಾಜನನ್ನು ಮಾಡಿದ ಈ ಚಾಣಕ್ಯನ ಅರಮನೆ ಕೂಡ ತುಂಬ ದೊಡ್ಡದಿರುತ್ತೆ, ತುಂಬ ವೈಭೋಗ, ಅರಮನೆಗಿಂತ ಬಹಳ ದೊಡ್ಡದಾಗಿರುತ್ತೆ, ಚಂದ್ರಗುಪ್ತನ ಅರಮನೆಗಿಂತ ಈ ಚಾಣಕ್ಯನ ಅರಮನೆಯೇ ತುಂಬ ದೊಡ್ಡದಾಗಿರುತ್ತೆ ಎಂದುಕೊಂಡು ಒಂದು ಆಲೋಚನೆ ಇಟ್ಟುಕೊಂಡು ಈ ಚೀನಾದ ಪ್ರಧಾನಿ ಬಂದ ಆಶ್ರಮಕ್ಕೆ ಬರ್ತಾನೆ. ಅದೊಂದು ಗುಡಿಸ್ಲು, ಎಷ್ಟು ಬಡತನದ ವಾತಾವರಣ ಅಂದರೆ ಇದು ಹೆಂಗೆ ಸಾಧ್ಯ ಅಂತ. ಯಾಕಂದರೆ ಚಂದ್ರಗುಪ್ತನನ್ನು ಭೇಟಿ ಮಾಡಲಿಕ್ಕೆ ಅರಮನೆಗೆ ಹೋದಾಗ ಆ ವೈಭೋಗವನ್ನು ನೋಡಿ, ಆ ಸಿರಿ ಸಂಪತ್ತನ್ನು ನೋಡಿ, ಆ ಇಂದ್ರಲೋಕವನ್ನು ನಾಚಿಸುವಂತೆ ಇದ್ದ ಆ ಅರಮನೆಯನ್ನು ನೋಡಿ ಬೆರಗಾಗಿ ಹೋಗಿದ್ದ. ಈ ರಾಜನ ಅರಮನೆ ಹೇಗಿದೆ, ಇನ್ನು ಮಂತ್ರಿ ಕೂಡ ತುಂಬ ಒಳ್ಳೆ ಜಾಗದಲ್ಲಿ ಒಳ್ಳೆ ಅರಮನೆಯಂಥ ಮನೆಯಲ್ಲಿ ಮಂತ್ರಿ ಕೂಡ ಚಾಣಕ್ಯ ಕೂಡ ಹಾಗೇ ಇರ್ತಾನೆ ಅಂದ್ಕೊಂಡು ಬಂದರೆ ಇದೇನು ಆಶ್ರಮ, ಅದರಲ್ಲೂ ಗುಡಿಸ್ಲು. ರಾತ್ರಿ 8 ಗಂಟೆ ಆಗಿದೆ. ಆ ಗುಡಿಸ್ಲೊಳಗಡೆ ಬಂದಾಗ ಅಲ್ಲಿ ಚಾಣಕ್ಯ ನೆಲದ ಮೇಲೆ ಕೂತಿದ್ದಾನೆ. ಅವನ ಮುಂದೆ ಒಂದು ಟೇಬಲ್ಲು, ಆ ಟೇಬಲಲ್ಲಿ ಏನೋ ಒಂದು ಪುಸ್ತಕ ಇಟ್ಕೊಂಡು ಏನೋ ಗುರುತು ಮಾಡಿಕೊಳ್ತಿದ್ದಾನೆ. ಆ ಟೇಬಲ್ ತುದಿಯಲ್ಲಿ ಒಂದು ದೀಪ. ಅವನಿಗೆ ಆಶ್ಚರ್ಯ ಆಗೋಯಿತು, ಇದೇನಪ್ಪ ಇದು, ಒಬ್ಬ ರಾಜ್ಯದ ಮಂತ್ರಿ, ರಾಜಕೀಯ ನಿಪುಣ ಚಾಣಕ್ಯ ಇಷ್ಟು ಚಿಕ್ಕ ಗುಡಿಸಲಲ್ಲಿರೋದಾ, ಇದು ಹೇಗೆ ಅಂತ ಅವನಿಗೆ ಆಶ್ಚರ್ಯ ಆಗೋಯಿತು. ಸರಿ ಬಂದ, ಚಾಣಕ್ಯನ ಮುಂದೆ ಒಂದು ಟೇಬಲ್ ಇತ್ತು. ಚಾಣಕ್ಯ ಹೇಳ್ದ, ಕೂತ್ಕೊಳ್ಳಿ ಅಂತ ಹೇಳ್ದ. ಆ ಚೀನಾದ ಪ್ರಧಾನಮಂತ್ರಿ ಕೂತ್ಕೊಂಡ. ಹಾಗೆ ಮಾತು ಶುರುವಾಗುವ ಮುನ್ನ ಅಲ್ಲಿ ಉರಿತಾ ಇದ್ದ ದೀಪವನ್ನು ಹಾರಿಸಿ ಈ ಕಡೆ ಇನ್ನೊಂದು ದೀಪ ಇತ್ತು, ಅದನ್ನು ಹಚ್ಚಿದ.
ಸರಿ, ಮಾತುಕತೆ ಶುರುವಾಯಿತು. ಮಾತುಕತೆಯೆಲ್ಲ ಮುಗಿದಾದ ಮೇಲೆ ಇನ್ನೇನು ಹೊರಡಬೇಕು ಅಂದಾಗ ಆ ಚೀನಾದ ಪ್ರಧಾನಮಂತ್ರಿ ಆ ಚಾಣಕ್ಯನನ್ನು ಕೇಳ್ದ, ಮಹಾನುಭಾವರೇ, ಮಾತು ಶುರುವಾಗೋಕ್ಕಿಂತ ಮುಂಚೆ ಈ ಉರಿತಾ ಇದ್ದ ದೀಪವನ್ನು ಆರಿಸಿ ಈ ಕಡೆ ದೀಪವನ್ನು ಹಚ್ಚಿದ್ರಲ್ಲ, ಇದರಲ್ಲಿ ಏನಾದರೂ ವಿಶೇಷತೆ ಇದೆಯಾ? ಎರಡೂ ಒಂದೇ ಥರದ ದೀಪ, ಅದನ್ನು ಆರಿಸಿ ಇದನ್ನು ಯಾಕೆ ಹಚ್ಚಿದ್ರಿ ಅಂತ, ಇದರಲ್ಲಿ ಏನಾದರೂ ವಿಶೇಷ ಇದೆಯಾ ಅಂತ. ಆಗ ಚಾಣಕ್ಯ ಹೇಳ್ತಾನೆ, ಸ್ವಾಮಿ, ನೀವು ಬರೋಕ್ಕಿಂತ ಮುಂಚೆ ನಾನು ಅಧ್ಯಯನ ಮಾಡ್ತಾ ಇದ್ದೆ, ನಾನೇನೋ ಬರೀತಾ ಇದ್ದೆ, ಅದು ನನ್ನ ಸ್ವಂತ ಕೆಲಸ. ಹಾಗಾಗಿ ನನ್ನ ದುಡಿಮೆಯಲ್ಲಿ ನಾನು ದೀಪ ಹಚ್ಚಿಕೊಂಡಿದ್ದೆ. ಆ ದೀಪ, ಆ ದೀಪದಲ್ಲಿರುವ ಎಣ್ಣೆ ಅಥವಾ ಅದಕ್ಕೆ ಬಿದ್ದಿರೋ ಖರ್ಚು, ಅದು ನನ್ನ ಸ್ವಂತ ಕೆಲಸ ಅಲ್ವಾ? ಹಾಗಾಗಿ ಅದು ನನ್ನ ದೀಪ, ಅದು ನನ್ನ ಸ್ವಂತ ಕೆಲಸ, ನನ್ನ ವೈಯಕ್ತಿಕ ಜೀವನ. ಆದರೆ ನೀವು ಬಂದಿರೋದು ಸರ್ಕಾರದ ಕೆಲಸ ಮಾತಾಡಲಿಕ್ಕೆ ಅಲ್ವಾ? ಹಾಗಾಗಿ ನನ್ನ ದೀಪ ಆರಿಸಿ ಸರ್ಕಾರದ ಕೆಲಸ, ಸರ್ಕಾರದ ದೀಪವನ್ನು ಹಚ್ಚಿದ್ದೀರಿ. ಈಗ ಮುಗೀತಲ್ವ? ಹಾಗಾಗಿ ಈ ದೀಪ ಆರಿಸಿ ಮತ್ತು ನನ್ನ ದೀಪ ಹಚ್ಕೊಳ್ತೀನಿ ಅಂತ. ಎಂಥ ದೊಡ್ಡ ಸಂದೇಶ ಸಿಕ್ತು ಆ ಪ್ರಧಾನಮಂತ್ರಿಗೆ ಎಂದೇ ಅವನಿಗೆ ನಮಸ್ಕಾರ ಮಾಡಿ ಅಲ್ಲಿಂದ ಹೊರಟ. ನೋಡಿ, ಇದೊಂದು ಕತೆ. ಎರಡು ದೀಪ, ಒಂದು ತನ್ನ ಸ್ವಂತ ಕೆಲಸಕ್ಕೆ, ಇನ್ನೊಂದು ಸರ್ಕಾರದ ಕೆಲಸಕ್ಕೆ. ಸರ್ಕಾರದ ಏನೇನು ಕೆಲಸ ಬರುತ್ತೆ ಆಗ ಆ ದೀಪವನ್ನು ಹಚ್ಕೊಳ್ಳೋದು. ಆ ಸರ್ಕಾರದ ಕೆಲಸ ಮುಗಿದ ತಕ್ಷಣ ಆ ದೀಪವನ್ನು ಆರಿಸಿ ತನ್ನ ದೀಪವನ್ನು ಹಚ್ಕೊಳ್ಳೋದು. ಎಂಥ ದೊಡ್ಡ ಮಾದರಿ ವ್ಯಕ್ತಿತ್ವ ಅಲ್ವಾ? ಕಷ್ಟ ಸಾಧ್ಯವಾದ ಮಾದರಿ ಇದು. ಕಷ್ಟ, ಆದರೆ ಸಾಧ್ಯ ಇದೆ. ಎಲ್ಲ ರಾಜಕಾರಣಿಗಳು ಇಷ್ಟೇ ಪ್ರಾಮಾಣಿಕತೆಯನ್ನು ಮೆರೆದು ಬಿಟ್ರೆ ನಮ್ಮದು ರಾಮರಾಜ್ಯ ಆಗೋಗ್ಬಿಡುತ್ತೆ. ಅಟ್ಲೀಸ್ಟ್ ಒಂದು ಪ್ರಯತ್ನನಾದರೂ ಪಡ್ಬೋದಲ್ವ? ನಾವು ಕೂಡ ಈ ಆದರ್ಶದ ವ್ಯಕ್ತಿತ್ವವನ್ನು ನಮ್ಮದಾಗಿಸ್ಕೊಳ್ಬೇಕು. ಸುಮ್ಮನೆ ಸರ್ಕಾರ ಕರೆಂಟ್ ಫ್ರೀ ಕೊಟ್ಟಿದೆ ಅಂತ ಸುಮ್ಮನೆ ಉರಿಸೋದಲ್ಲ, ಅಗತ್ಯ ಇದ್ದಷ್ಟು ಬಳಸ್ಕೊಳ್ಬೇಕು, ಆಫ್ ಮಾಡಬೇಕು. ನಮಗೂ ಅದು ಒಳ್ಳೆಯದೇ ಅಲ್ವಾ? ಕರೆಂಟ್ ಬಿಲ್ ಕಡಿಮೆ ಬರುತ್ತೆ. ಈಗ ನೋಡಿ, ನಾನು ಈಗ ನಮಗೆ ನೇರವಾಗಿ ಉದಾಹರಣೆ ತೋರಿಸ್ತೀನಿ. ಈ ಮೌಸ್ ನೋಡ್ತಾ ಇದ್ದೀರಲ್ಲ, ಈ ಮೌಸಲ್ಲಿ ಆನ್ ಆ್ಯಂಡ್ ಆಫ್ ಬಟನ್ ಇದೆ. ಅಂದರೆ ಇದು ವೈರ್ಲೆಸ್ ಮೌಸು, ಆಯಿತಾ? ಆಫ್ ಆ್ಯಂಡ್ ಆನ್ ಬಟನ್ ಇದೆ. ನಾನು ಕೆಲಸ ಮುಗ್ದಾದ ಮೇಲೂ ಇದನ್ನು ಆನ್ ಆಗಿ ಬಿಟ್ಟರೆ ಪವರ್ ಜನ್ರೇಟ್ ಆಗ್ತಾ ಇರುತ್ತೆ, ಅಂದರೆ ಈ ಸೆಲ್ ಬೇಗ ಡೌನ್ ಆಗುತ್ತೆ. ನಾನು ಕೆಲಸ ಮುಗಿದ ತಕ್ಷಣ ಆಫ್ ಮಾಡೋದ್ರೆ ನನಗೂ ಒಳ್ಳೆಯದಲ್ವ? ಸೊ ಹಾಗೆ ನಮಗೆ ಬೇಕಾದಷ್ಟು ಬಳಸ್ಕೊಂಡು ವ್ಯರ್ಥವಾಗಿ ನಾವು ನಮಗೆ ನಾವು ದ್ರೋಹ ಮಾಡಿಕೊಳ್ಬಾರ್ದು. ಸೊ ಅದರಲ್ಲೂ ಸರ್ಕಾರಿ ಅಧಿಕಾರಿಗಳಾಗಿರ್ತಕ್ಕಂಥವ್ರಿಗೆ ಇದು ಬಹಳ ದೊಡ್ಡ ಸಂದೇಶ. ಸರ್ಕಾರಿ ಅಧಿಕಾರಿಗಳಾಗಿರ್ತಕ್ಕಂಥವರು ಹೀಗೆ ಕರ್ತವ್ಯ ಪ್ರಜ್ಞೆಯನ್ನು ಮೆರಿಬೇಕು. ರಾಜಕಾರಣಿಗಳು ಈ ರಾಜಕೀಯ ನಿಷ್ಠೆಯನ್ನು ಇಟ್ಟುಕೊಳ್ಬೇಕು. ಹೌದಪ್ಪ, ನಾನು ಶಾಸಕನಾಗಿದ್ದೀನಿ, ಅಥವಾ ನನಗೆ ತಿಂಗಳಿಗೆ ಇಷ್ಟು ಪೆಟ್ರೋಲ್ ದುಡ್ಡು, ಅಥವಾ ಇಷ್ಟು ಟೆಲಿಫೋನ್ ಬಿಲ್ಲು, ಇಷ್ಟು ನನ್ನದೇ ಆದ ಸಂಬಳ ಅಥವಾ ಕಾರು, ಬಂಗ್ಲೆ ಏನೇನೋ ಕೊಟ್ಟಿರ್ತಾರೆ. ಆ ರಾಜಕೀಯ ಕೆಲಸಗಳಿಗೆ ಮಾತ್ರ ಬಳಸ್ಕೊಂಡ್ರೆ ಅದು ಒಳ್ಳೆಯದು ಅಲ್ವಾ? ಇದು ಅವರವರವರವ್ರ ಆತ್ಮಸಾಕ್ಷಿಗೆ ಬಿಟ್ಟಿದ್ದು, ಅದನ್ನು ಕೇಳಲಿಕ್ಕಾಗಲ್ಲ. ಸೊ ಹಾಗೆ ಬದುಕಿದ್ರೆ ಚಂದ ಅಂತ ಭಗವಂತ ಮೆಚ್ಚುತ್ತಾನೆ. ಇಲ್ಲ ಇರೋದು 5 ವರ್ಷ ಎಷ್ಟು ಬಳ್ಕೊಂಬಿಡ್ಬೇಕು ಅಷ್ಟು ಬಳ್ಕೊಂಡು, ಎಷ್ಟು ಭ್ರಷ್ಟ ಮಾಡಿಬಿಡ್ಬೇಕು ಅಷ್ಟು ಭ್ರಷ್ಟ ಮಾಡ್ತೀನಿ ಅಂದರೆ ನೆಕ್ಸ್ಟ್ ಎಲ್ಲಿ ಉತ್ತರ ಸಿಗಬೇಕು? ಜನ ಕೊಡದೆ ಹೋದರೂ, ಕಾನೂನು ಕೊಡದೆ ಹೋದರೂ ಕರ್ಮ ಅನ್ನೋದು ಕೊಟ್ಟೇ ಕೊಡುತ್ತೆ. ಹಾಗಾಗಿ ನಾವು ಯಾರಿಗೂ ದ್ರೋಹ ಮಾಡಬಾರ್ದು. ಈಗ ಚಾಣಕ್ಯ ಸರ್ಕಾರದ ದೀಪದಲ್ಲೇ ಎಲ್ಲ ಕೆಲಸ ಮಾಡ್ಕೊಳ್ಬೋದಿತ್ತು. ಏನು ಚಂದ್ರಗುಪ್ತ ಬಂದು ಮಂತ್ರಿ ಯಾವ ದೀಪ ಉರಿಸ್ತಾವನೆ ಅಂತ ಏನು ನೋಡ್ತಿರ್ಲಿಲ್ಲ. ಆದರೆ ಅದು ನನ್ನ ಆತ್ಮಸಾಕ್ಷಿಗೆ ಬಿಟ್ಟಿದ್ದು. ನನ್ನ ನಿಷ್ಠೆ, ನನ್ನ ನಿಯತ್ತು, ನನ್ನ ಪ್ರಾಮಾಣಿಕತೆ ಅದು ಯಾರೂ ಹೇಳೋದಲ್ಲ, ನಾನು ಅದನ್ನು ರೂಢಿಸ್ಕೊಳ್ಬೇಕು ಅಲ್ವಾ? ಬೆಳಗ್ಗೆ ಒಂದು 5 ಗಂಟೆಗೆ ಎದ್ದು ಒಂದು 10-15 ನಿಮಿಷ ಧ್ಯಾನ ಮಾಡಿ, ಪ್ರಾಣಾಯಾಮ ಮಾಡಿ, ವಾಕ್ ಮಾಡಿ, ನಿಮ್ಮ ಆರೋಗ್ಯಕ್ಕೆ ಸ್ವಲ್ಪ ಗಮನ ಕೊಡಿ, ಸ್ವಲ್ಪ ಕಡಿಮೆ ಊಟ ಮಾಡಿ, ಟೈಮ್ ಟೈಮಿಗೆ ಊಟ ಮಾಡಿ, ಆರೋಗ್ಯವನ್ನು ಚೆನ್ನಾಗಿ ಕಾಪಾಡ್ಕೊಳ್ಳಿ. ಇದನ್ನು ಹೇಳ್ಬೋದು. ನಾವು ದಿವಸ ಬಂದು ಒಂದು ತಟ್ಟೆ ಲೋಟ ತಗೊಂಬಿಟ್ಟು ಎದ್ದೋಳು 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 ಅಂತ ಬಡ್ಕೊಳ್ಳೋಕ್ಕಾಗುತ್ತಾ? ಇಲ್ಲ. ಸೊ ಅದು ನಾವು ರೂಢಿಸ್ಕೊಳ್ಬೇಕು, ಯಾವುದು ಬೇಕು ಯಾವುದು ಬೇಡ ಅಂತ. ಹಾಗಾಗಿ ಹೀಗೆ ನಮ್ಮ ಬದುಕನ್ನು ತುಂಬ ಶ್ರದ್ಧಾಪೂರ್ವಕವಾಗಿ ಬದುಕುವುದರೆ ಚಂದ ಅಂತ ಈ ಕಥೆಯಿಂದ ನಾವು ತಿಳ್ಕೊಳ್ಬೋದು ಅಂತ.